ಈಗಿನ ಯೂತ್ಸಲ್ಲಿ ಕಮಿಟ್ಮೆಂಟ್ ಇಲ್ಲ. ಅಂಥ ಮಹನೀಯರು ದಯಮಾಡಿ ಮದುವೆ ಆಗ್ಲಿಕ್ಕೆ ಹೋಗಬೇಡಿ. ಮಾನ್ಯದಿಂದಲೇ ಡೈವರ್ಸ್ ಕೊಡೋ ಮೆಂಟ್ಯಾಲಿಟಿ ಇಟ್ಕೊಂಡು ಆ ಮಗುವನ್ನು ಬೀದಿಗೆ ತರೋಕ್ಕಿಂತನೂ ಕಮಿಟ್ಮೆಂಟ್ ಇರೋರಿದ್ದರೆ ಮಾತ್ರ ಮದುವೆ ಆಗೋ ಕಾರ್ಯಕ್ರಮ ಇಟ್ಕೊಳ್ಳಿ. ಸೊ ಇದು this is the last impact. ಈಗ ನೀವು ಹುಡುಗರದೊಂದು ಪ್ರಶ್ನೆ, ಮದುವೆ ಆಗೋದೋ ಬಿಡೋದು ಅಂತ. ಇದಕ್ಕೆ ನಂದು ನೇರ ಉತ್ತರ, ಸಂಬಂಧ ಅಂದರೆ ಸತ್ಯದಲ್ಲಿರೋ ಬಂಧನ ಅಂತ. ಹಿಂದೆ ಸನಾತನ ಧರ್ಮದಲ್ಲಿ ಮದುವೆ ಅಂತ ಹೇಳೋದು ಒಂದು ಪರಂಪರೆಗೆ, ವಂಶಕ್ಕೆ ಸಂಬಂಧಪಟ್ಟಿತ್ತು. ಅಜ್ಜ ಅಜ್ಜಿ, ಅಪ್ಪ ಅಮ್ಮ, ಮಕ್ಕಳು. ನಾನು ಚಿಂತನೆ ಮಾಡಿದಾಗ ನನಗನ್ಸಿದ್ದು, ಈಗಿನ ಯೂತ್ಸಲ್ಲಿ ಕಮಿಟ್ಮೆಂಟ್ ಇಲ್ಲ. They are always oscillation, they want fun and kick, no sentiment, no commitment. ಹಾಗಿಲ್ಲದ ಪರಿಸ್ಥಿತಿಯಲ್ಲಿ ಮದುವೆ ಆಗಿ ಒಂದು ಮಗುವನ್ನು ಹುಟ್ಟಿಸಿ ಅಪ್ಪ ಅಮ್ಮ ಡೈವರ್ಸ್ ಮಾನ್ಯದಿಂದಲೇ ಡೈವರ್ಸ್ ಕೊಡೋ ಮೆಂಟ್ಯಾಲಿಟಿ ಇಟ್ಕೊಂಡು ಆ ಮಗುವನ್ನು ಬೀದಿಗೆ ತರೋಕ್ಕಿಂತನೂ ಆಗದೇ ಇರೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಯಾರಲ್ಲಿ ಕಮಿಟ್ಮೆಂಟ್ ಇದೆ, ತಂದೆ ತಾಯಿ ತನ್ನ ವಂಶ ವೃದ್ಧಿ ಆಗಬೇಕು, ನನ್ನ ಅಜ್ಜ ಅಜ್ಜಿ ನನ್ನ ಅಪ್ಪ ಅಮ್ಮ ಎಲ್ಲ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಬಂದಿದ್ದಾರೆ, ಒಳ್ಳೆಯ ಆಲೋಚನೆ ಇರೋ ಮಗುವನ್ನು, ಆರೋಗ್ಯಕರ ಮಗುವನ್ನು, ಚಿಂತನಾಶೀಲ ಮಗುವನ್ನು ಪ್ರಪಂಚಕ್ಕೆ ಕೊಟ್ಟು ದೇಶಕ್ಕೊಂದು ಅಸೆಟ್ ಮಾಡ್ತೀನಿ ನನ್ನ ಮಗನನ್ನು ನಾನು ಕಮಿಟ್ಮೆಂಟ್ ಇರೋರಿದ್ದರೆ ಮಾತ್ರ ಮದುವೆ ಆಗೋ ಕಾರ್ಯಕ್ರಮ ಇಟ್ಕೊಳ್ಳಿ. ಅದಿಲ್ಲ, ನನ್ನ ಲೈಫ್ ಬರೀ ಲಸ್ಟ್, ಹ್ಯಾಪಿನೆಸ್, ಜಾಯಲ್ಲಿರ್ತೀನಿ ಅಂದರೆ ಅಂಥ ಮಹನೀಯರು ದಯಮಾಡಿ ಮದುವೆ ಆಗ್ಲಿಕ್ಕೆ ಹೋಗಬೇಡಿ. ಕಾರಣ ಏನು ಅಂದರೆ, ಅನಾಥಾಶ್ರಮಕ್ಕೂ ಯಾವುದೋ ವಯಸ್ಸಾದವರ ಆಶ್ರಮದಲ್ಲೋ ಒಂದು ಮಗು ಎಕ್ಸ್ಟ್ರಾ ಆಗುತ್ತೆ. ಕೊನೆಗಾಲದಲ್ಲಿ ಈ ಥರ ಸೌಂದರ್ಯ ಇರೋ ತನಕ ನಾಲ್ಕು ಜನ ಫ್ರೆಂಡ್ಸ್ ಸಿಗ್ತಾರೆ, ದುಡ್ಡಿರೋ ತನಕ ಎಣ್ಣೆ ಪಾರ್ಟಿ ನಡೆಯುತ್ತೆ. ಒಂದು ಕಾಲಘಟ್ಟ ಆ ಥರ ಇರೋ ಮೆಂಟ್ಯಾಲಿಟಿಯವರಿಗೂ ಬರುತ್ತೆ, ಏನು ವೃದ್ಧಾಪ್ಯ ಅಂತ. ಅದಾದಾಗ ಯಾವ ನಾಯಿನರಿಯೂ ನೋಡ್ಕೊಳ್ಳೋಕ್ಕಿರಲ್ಲ, ದುಡ್ಡಿದ್ರೆ ಕೆಲಸದವ್ನು ದುಡ್ಡು ನಿನ್ ತಿಂದ್ಕೊಂಡು ಹೋಗ್ತಾನೆ, ಅಂಥವ್ನು ಕೊನೆಗೆ ವೃದ್ಧಾಶ್ರಮಕ್ಕೆ ಹೋಗೋದು, ಮಕ್ಕಳು ಅನಾಥಾಶ್ರಮಕ್ಕೆ ಹೋಗೋದು. ಸೊ ಇದು this is the last impact. ಅಂಥ ಮೆಂಟ್ಯಾಲಿಟಿ ಇರೋರು ಬರೀ ಏನು ಹೇಳ್ತಾರೆ, ಪಕ್ಕಾ ಭಾಷೆಯಲ್ಲಿ ಹೇಳೋದಾದ್ರೆ ಸ್ವಾರ್ಥಕ್ಕೋಸ್ಕರ ತನ್ನ ಖುಷೀಲಿ ಮಾತ್ರ ಬದುಕೋನು, ರಿಸ್ಕ್ ತಗೊಳ್ಳೋಕೆ ರೆಡಿ ಇಲ್ದಿದ್ದವನು, ದಯಮಾಡಿ ಅಂಥ ಮದುವೆ ಆಗಿ ರಸ್ಕ ತಿನ್ನೋ ಪ್ರಯೋಗಗಳು ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಆ ಮಕ್ಕಳು ನಾಳೆ ಶಾಪ ಹಾಕ್ತಾರೆ. ತಂದೆ ತಾಯಿ ಹಾಳಾಗೋ ಜೊತೆಗೆ ಯಾವುದೋ ಒಂದು ಜೀವನ ಪ್ರಪಂಚಕ್ಕೆ ತಂದು ಅದನ್ನು ರೋಡಲ್ಲಿಟ್ಟು ಹಾಳು ಮಾಡೋಕ್ಕಿಂತ ಇವರಿಗೆ ಮಾರಾಲಿಟಿ ಇಲ್ಲದಾಗ ಇನ್ನೊಂದು ಮಗು ಹುಟ್ಟಿಸಿ ಅದನ್ನು ರೋಡ್ ಮೇಲೆ ಹಾಕಿ ಅವರಿಗೂ ಮಾರಾಲಿಟಿ ಕೊಡದೆ ಒಂದು ವೆಸ್ಟರ್ನ್ ಕಲ್ಚರ್ ಹುಟ್ಟಿಸೋದು ಬೇಡ ಅಂತ ಭಾರತೀಯರಿಗೆ ನನ್ನ ರಿಕ್ವೆಸ್ಟ್. ಅಂಥವ್ರು ಈ ಮದುವೆಯನ್ನು ಕೆಟ್ಟ ಪ್ರಯೋಗಕ್ಕೆ ಹೋಗದೇ ಇರೋದು. ಕರೆಕ್ಟು ಗೈಡ್ಲೈನ್ ಇಲ್ಲ, ಹೀಗೆ ಬದುಕಬೇಕು ಅಂತ ಜವಾಬ್ದಾರಿ ತಗೊಳ್ಳೋಕೆ ರೆಡಿ ಇಲ್ಲದ ಮನಸ್ಥಿತಿಯವರು ಅದಕ್ಕೆ ಹೋಗದೇ ಇರೋದು ಒಳ್ಳೆಯದು. ಮದುವೆ ಆದಾಗ ಗಲಾಟೆ ಬರೋದು ಮೂರು ಕಾರಣ.